ಹಾಯ್, ಹಲೋ, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ವಿಶೇಷ ಪಾಡ್ಕಾಸ್ಟ್ಗೆ ಹಾರ್ಟ್ಲಿ welcome. ನಾನು ಆದರ್ಶಿನಿ. ಇವತ್ತು ನನ್ನ ಜೊತೆ ಇರೋರು ಈ ಹೀರೋ ಮಾಸ್ ಎಂಟ್ರಿಗೆ ಇವ್ರ ವಾಯ್ಸ್ ಇದ್ರೆ ನೋಡೋ ಕಿಕ್ಕೇ ಬೇರೆ. 500ಕ್ಕೂ ಹೆಚ್ಚು ಹಾಡುಗಳನ್ನ ಹಾಡಿದ್ದಾರೆ. ಸೊ it's none other than ನಮ್ಮ ಕನ್ನಡದವರು, ಮೈಸೂರಿನ ಹುಡುಗ ಅನ್ನೋದಕ್ಕೆ ನಮಗೆ ಹೆಮ್ಮೆ. That is Shashank Sheshagiri ಅವರಿದ್ದಾರೆ ಇವತ್ತಿನ ಕಾರ್ಯಕ್ರಮದಲ್ಲಿ. Welcome to my show. ಹೇಗಿದ್ದೀರಿ?
ನಾನು ಸೂಪರ್, ನೀವು ಹೇಗಿದ್ದೀರಾ?
ಏ, ಸಕ್ಕತ್ತಾಗಿದ್ದೀನಿ. ಸೊ ನಿಮ್ಮ ಹಾಡುಗಳನ್ನ ಕೇಳಿದ್ರೆ ಒಂಥರ ಜೋಶ್ ಬರುತ್ತೆ, ತುಂಬ ಕಿಕ್ಫುಲ್ ಆಗಿರುತ್ತೆ, ಸಖತ್ತಾಗಿರುತ್ತೆ ಕೇಳೋದಕ್ಕೆ.
Thank you. S.
ಸೊ ಶಶಾಂಕ್ ಅವರೇ, ಸೊ ನಿಮ್ಮ ಬಾಲ್ಯದಿಂದ ಒಂದು ರೌಂಡ್ನ ತಗೊಳೋದಾದ್ರೆ ಸಂಗೀತ ಕ್ಷೇತ್ರಕ್ಕೆ ನೀವು ಪಾದಾರ್ಪಣೆ ಮಾಡಿದ್ದು ಯಾಕೆ ಫಸ್ಟು? ಸೊ ಬಾಲ್ಯದಿಂದಲೂ ಹಾಡು ಅದೆಲ್ಲ ಬಂದದ್ದು ಹೇಗೆ?
ಏನಂತಂದರೆ ನಾನು ಅವಾಗ ಮೂರನೇ ವರ್ಷ ಅನಿಸುತ್ತೆ ನನಗೆ, ಅವಾಗ 3 ವರ್ಷ ತುಂಬಿತ್ತು. ಅವಾಗ ಏನಂತಂದರೆ ಪಕ್ಕದ ಮನೆಯವ್ರು ಯಾರೋ ಒಂದು ರೇಡಿಯೋನಲ್ಲಿ ಒಂದು ಸಾಂಗ್ ಬರ್ತ್ಬೇಕಾದ್ರೆ ಅದನ್ನು ನಾನು ಗ್ರಾಸ್ಪ್ ಮಾಡಿಕೊಂಡು ಹಾಡಿದ್ನಂತೆ. ಅದನ್ನೇನೋ ಅಂದರೆ ಯಾವುದೋ ತಮಿಳ್ ಸಾಂಗೋ ಯಾವುದೋ ತಪ್ಪು ತಪ್ಪು ಲಿರಿಕ್ಸು, ಪಕ್ಕದ ಮನೆಯವರು ಯಾರೋ ತಮಿಳಿಯನ್ಸ್ ಇದ್ರಂತೆ, ಅವರು ತಪ್ಪು ತಪ್ಪು ಲಿರಿಕ್ಸ್ ಹಾಡಿ ಬಟ್ ರಾಗಬದ್ಧವಾಗಿ ಎಲ್ಲ ಹಾಡಿದಂತೆ. ನಮ್ಮ ಅಪ್ಪಂಗೆ ಅನಿಸ್ತು, ಓಕೆ ಇವನು, ಯಾಕೆಂದರೆ ಅವರು ನನ್ನ ತಂದೆ ಆಗಲಿ ನನ್ನ ತಾಯಿ ಆಗಲಿ ಅವರಿಬ್ಬರೂ ಹಾಡುಗಾರರೇ. ಅಂದರೆ ಅವರು ಕ್ಲಾಸಿಕಲ್ ಟ್ರೈನ್ಡ್ ನನ್ನ ತಾಯಿ, ತಂದೆ ಅಂದರೆ ಜಸ್ಟ್ ಅವ್ರಿಗೋಸ್ಕರ ಅವರು ಹಾಡ್ಕೊಳ್ತಿದ್ದಿದ್ದು ಅಷ್ಟೇ. ಸೊ ಹಾಗಾಗಿ ಅವ್ರಿಗೆ ಗೊತ್ತಾಗ್ತಾ ನನಗೆ ಇವಾಗ ಸ್ಕೂಲಲ್ಲಿ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸಲ್ಲಿ, ಆಮೇಲೆ ಮತ್ತೆ ಕಾಲೇಜಿಗೆ ಬರ್ತಾ ಇಂಟರ್ ಕಾಲೇಜಲ್ಲಿ ಅದೆಲ್ಲ ಹಾಡ್ತಾ ಹಾಡ್ತಾ ಹೆಂಗಾಯ್ತು ಅಂದರೆ, ಓಕೆ ಇಂಟರ್ ಸ್ಕೂಲಲ್ಲೆಲ್ಲ ಹೆಂಗಿರೋದು ಅಂದರೆ ಶಶಾಂಕ್ ಬರ್ತಿದ್ದಾನೆ ಅಂತಂದರೆ ಒಂದು ಭಯ ಅವ್ರುಗಳಿಗೆ.
ಓಕೆ.
ಹಾಗಾಗೋಯ್ತು ಹೋಗ್ತಾ ಹೋಗ್ತಾ. ಯಾವುದೇ ಯಾವುದೇ ಆಗಿರಲಿ, ದೇವ್ರ ನಾಮ, ಜನಪದ ಗೀತೆ, ಭಾವಗೀತೆ, ಭಕ್ತಿಗೀತೆ ಯಾವುದೇ ಆಗಿರಲಿ, ದೇಶಭಕ್ತಿ ಗೀತೆ ಏನೇ ಆದ್ರೂ ನಾನು ಅಲ್ಲಿ ಕಾಂಪಿಟೇಷನಲ್ಲಿ ಕಾಂಪೀಟ್ ಮಾಡಿದೆ ಅಂತಂದರೆ ಅವ್ರಿಗೆ ಭಯ, ಓ ಇವ್ನು ಬಂದ, ಇವ್ನಿಗೆ ಹೋಯ್ತು ಪ್ರೈಸು ಅನ್ನೋ ನನಗೆ. ಅಂದರೆ ಹಂಗಿದ್ದಿದ್ದ ಟೈಮು ಮತ್ತು ಅದೆಲ್ಲ ಒಂದು ಮಜಾ ಇರೋದು. ಹಾಗೆ ಕಾಲೇಜಿಗೆ ಬಂದೆ. ಕಾಲೇಜ್ ಬಂದು ಸೆಕೆಂಡ್ PU ಟೈಮಲ್ಲಿ ಒಂದು ಚಾನಲ್ನ ಮೂಲಕ ಒಂದು ಹಾಡಿನ ಬಂಡಿ ಅನ್ನೋದೊಂದು ರಿಯಾಲಿಟಿ ಶೋ ಬಂತು. ಅದರಲ್ಲಿ ಆ್ಯಕ್ಚುಲಿ 5,000 ಜನದಲ್ಲಿ ಅವರು ಫಿಲ್ಟರ್ ಮಾಡ್ತಾ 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 ಬಂದರು. ಪ್ರತಿಯೊಂದು ಡಿಸ್ಟ್ರಿಕ್ಟಿಂದನೂ ಜನಗಳು ಬಂದಿದ್ರು, ಆಡಿಯನ್ಸ್ ಬಂದರೆ I mean contestants ಬಂದಿದ್ದರು. ಸೊ ಅಲ್ಲಿಂದ ಫಿಲ್ಟರ್ ಮಾಡ್ಕೊಂಡು ಬರ್ತಾ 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 ಒಂದು 50ಕ್ಕೆ ಬಂತು. 50ರಲ್ಲಿ 10, 10ರಲ್ಲಿ ಒಂದೇ ಅವನು ನನ್ನ ಫಸ್ಟ್ ಪ್ರೈಸ್ ಬಂತು ನನಗೆ. ಹಾಂ, ಸೊ ಹಾಗಾಗಿ ಅದರಲ್ಲಿ ಏನಿತ್ತು ಅಂತಂದರೆ, ಫಸ್ಟು ಯಾರು ಬರ್ತಾರೆ ಅವ್ರಿಗೆ ಸಿನಿಮಾದಲ್ಲಿ ಒಂದು ಅವಕಾಶ ಅಂತ ಒಂದು ನಾಗೇಂದ್ರ ಪ್ರಸಾದ್ ಅವ್ರು ಹೇಳಿದರು. ಅದ್ರ ಮೂಲಕ 2007 ಮೇಘವೇ ಮೇಘವೇ ಅನ್ನೋ ಒಂದು ಸಿನಿಮಾಗೆ ಹಾಡಿದೆ. ಸೊ ಅಲ್ಲಿಂದ ಗಾಡ್ಸ್ ಗ್ರೇಸ್ ಒಂದು ಜರ್ನಿ ಸ್ಟಾರ್ಟ್ ಆಯಿತು. ನಾನಂದರೆ ರಿಯಾಲಿಟಿ ಶೋಗೆ ಹೋಗಿದ್ದ ಕಾರಣ ನೀವು ಆವಾಗಲೇ ಕೇಳಿದ್ರಿ, ಅಂದರೆ ಸಿನಿಮಾಗೆ ಬರೋಕ್ಕೆ ಏನು ಕಾರಣ ಅನ್ನೋದೊಂದು ಕಾರಣ ಏನೂ ಇಲ್ಲ. ರಿಯಾಲಿಟಿ ಶೋನಲ್ಲಿ 2 ದಿನ ರಜಾ ಸಿಗುತ್ತೆ ಕಾಲೇಜ್ಗೆ ಅನ್ನೋದು ಒಂದಕ್ಕೆ ಹಂಗೆ ಹೋಗಿದ್ದಷ್ಟೇ. ಅಮ್ಮನ ಬಲವಂತ, ಹಾಗಾಗಿ ಅದ್ರ ಮೂಲಕ ಬಂದಿದ್ದು. ಬಟ್ ಬಂದ ಮೇಲೆ ಆಸಕ್ತಿ ಹೆಚ್ಚಾಯ್ತು ಇನ್ನೂ. ಅಂದರೆ ಒಂದು ಅವಕಾಶ ಸಿಗ್ತಾ ಇದೆ ಅನ್ನೋ ರೀತಿ ಗೊತ್ತಾಗಿದ ತಕ್ಷಣವೇ, ಅಂದರೆ ನಾನು ಇವಾಗ ಕೆಲವರೆಲ್ಲ ಪಾಪ ಬರಬೇಕಾದ್ರೆ ಹೊಸಬ್ರು ಟ್ರ್ಯಾಕ್ ಹಾಡ್ಕೊಂಬರ್ತಾರೆ, ಟ್ರ್ಯಾಕ್ ಸಿಂಗರ್ಸ್ ಆಗಿ ಬರ್ತಾರೆ. ಲಕ್ಕಿಲಿ ಪ್ಲೇಬ್ಯಾಕ್ ಸಿಂಗರ್ ಆಗೇ ನಾನು ಪಾದಾರ್ಪಣೆ ಮಾಡಿದೆ. kannada ಇಂಡಸ್ಟ್ರಿನಲ್ಲಿ ಪ್ರತಿಯೊಬ್ಬರೂ ಸಲಹೆ ಕೊಟ್ಟು ಸಹಕರಿಸಿ ಅವಕಾಶಗಳನ್ನ ಕೊಟ್ಟು ಇಲ್ಲಿವರೆಗೂ ಒಂದು 2800 ಹಾಡಾಯಿತು.
ಹೌದಾ?
ಹಾಂ, S, ಹಾಂ, S, kannada ದಲ್ಲಿ ಆ್ಯಂಡ್ ಅದರ್ ಲ್ಯಾಂಗ್ವೇಜಸ್ ಒಂದು 20 10 ಅದ್ರ ಸೇರಿಸ್ತು ಎಲ್ಲ ಸೇರಿದ್ರೆ ಒಂದು 2800 ಚಿಲ್ಲರೆ ಹಾಡು.
Okay, 2800 songs. Oh my god. Oh, congratulations, ಬಹಳ ಖುಷಿ ಆಯ್ತು.
Thank you, thank you so much, thank you.
2800, it's not a small number.
<laughs> Yeah, thank you, thank you.
Oh my god.
Yes.
Okay, so ಈ kannada ದಲ್ಲಿ ಹಾಡಾಡೋದು ನಿಮ್ಮ ಮಾತೃಭಾಷೆ kannada ಆಗಿರೋದ್ರಿಂದ ಬಹಳ ಸುಲಭವಾಗಿರುತ್ತೆ. ಸೊ ಬೇರೆ ಭಾಷೆಗಳಲ್ಲಿ ಹಾಡು ಹಾಡೋದು ಕಷ್ಟ ಅನ್ಸಿದ್ಯಾ? Because ಕೆಲವೊಂದು ಕ್ಲಿಷ್ಟಕರವಾದಂತಹ ಪದಗಳ ಉಚ್ಚಾರಣೆ ಮಾಡೋದು, ಉಚ್ಚಾರಣೆ ತುಂಬಾ ಸ್ಪಷ್ಟವಾಗಿರ್ಬೇಕು ಹಾಡುಗಾರರಿಗೆ.
ಹ್ಞೂ ಹ್ಞೂ ಹಾಂ, ನನಗಂದರೆ ತುಳು ಮತ್ತು ತಮಿಳಲ್ಲಿ ಫಸ್ಟ್ ಸ್ವಲ್ಪ ಕಷ್ಟ ಆಗೋದು. ನಂಗೆ ತುಳು ಇವಾಗಲೂ ಕಷ್ಟನೇ ಹಾಡೋದಕ್ಕೆ, ಅಂದರೆ ಏಕ್ದಮ್ ಅದು ಗೊತ್ತಾಗಲ್ಲ ನನಗೆ, ಅಂದರೆ ಮಾತಾಡೋಕ್ಕೆ ಬರೋದಿಲ್ಲ ತುಳು. ಇವಾಗ ತೆಲುಗು ಮತ್ತು ತಮಿಳ್ ಅಂದರೆ ಮಾತಾಡ್ತೀನಿ, ಎರಡು ಲ್ಯಾಂಗ್ವೇಜ್ ಮಾತಾಡ್ತೀನಿ. ಮಲಯಾಳಂ ಸ್ವಲ್ಪ ಕಷ್ಟ ತುಂಬ, ಅಂದರೆ ಹಾಂ ಎರಡು ತುಂಬ ತುಂಬ, ಮತ್ತು ಒಂದೇ ಪದ ಎರಡು ಅರ್ಥ ಕೊಡುತ್ತೆ.
ತುಳು, ಮಲಯಾಳಂ ಎರಡು ಸ್ವಲ್ಪ ಟಂಗ್ ಟ್ವಿಸ್ಟಿಂಗ್ ಇದೆ.
ಸೊ ಹಾಗಾಗಿ ಸ್ವಲ್ಪ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಹಾಡೋದಕ್ಕೆ. ಮಿಕ್ಕಿದ್ದೆಲ್ಲ ಆರಾಮಾಗಿ, ಅಂದರೆ ಒಂದು ಹಾಡು ಅಂತ ಬಂದಾಗ ಒಂದು ಸರ್ತಿ ಲಿರಿಕ್ಸ್ ಬಾಯಿಗೆ ಬಾಯಿ ಅಂದರೆ ಮನಸ್ಸಿಗೆ ಬಂತು ಅಂದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ.
ಸೊ ಯಾರು ನಿಮ್ಮ ಮೊದಲ ಗುರು?
ತಾಯಿನೇ ತಾಯಿನೇ.
ತಾಯಿನೇ. ಸೊ ಅಮ್ಮ ಹೇಳ್ಕೊಟ್ಟಿದ್ದಂತ ಹಾಡು ಯಾವುದು ಮೊದಲ ಹಾಡು ಅಂತ?
ಮೊದಲನೇ ಹಾಡಂದರೆ ನನಗೆ ವಿದ್ಯೆ ಅಷ್ಟು ನೈವೇದ್ಯ ನನ್ನ ತಲೆಗೆ ಹತ್ತಾ ಇರಲಿಲ್ಲ. ಮೊದಲನೇ ಹಾಡು ಅಂತಂದರೆ ಒಂದು ಯಾವುದೋ ಒಂದು ಪೊಯಮ್, kannada ಪೊಯಮ್. ಸೊ ಅದ್ರ ಮೂಲಕ ಅಂದರೆ ನಮ್ಮಮ್ಮ ಹೆಂಗೆ ನನಗೆ ಟೀಚ್ ಮಾಡೋರು ಅಂತಂದರೆ, ಇವಾಗ ಲೆಸನ್ ಅಂದರೆ ಗದ್ಯ ಆಗಿರಲಿ ಪದ್ಯ ಆಗಿರಲಿ ಹಾಡಿನ ಮೂಲಕ ನನಗೆ ಹೇಳ್ಕೊಟ್ರೆ ತಲೆಗೆ ಹೋಗೋದು.
ಓಕೆ
ಹಾಂ, ಸೊ ಹಂಗೆ ನನಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಅಭ್ಯಾಸ. ಮತ್ತು ನನಗೆ ಗುರುಗಳಾಗಿ ನನ್ನ ತಂದೆನೂ ಕೂಡ ಅಂದರೆ ಒಂದು ಭಾವನೆ ತುಂಬಿ ಹಾಡೋದಕ್ಕೆ ಹೇಳ್ಕೊಟ್ಟವರೇ ನನ್ನ ತಂದೆ. ಯೂಶಲಾಗಿ ಮನೇಲಿ ಕರೆಂಟ್ ಹೋದಾಗ ಇದು ಸೀಮೆಣ್ಣೆ ದೀಪ ಹಚ್ತೀವಲ್ಲ, ಆ ಟೈಮಲ್ಲಿ ನಮ್ಮಪ್ಪಂಗೆ ಸ್ವಲ್ಪ ಶೈ ಏನಂದರೆ, ನಾವು ಕರೆಂಟ್ ಇದ್ದಾಗ ನಾವು ಅವ್ರು ಹಾಡಲ್ಲ, ಅವ್ರ ಮುಖ ನಾವು ನೋಡ್ತೀವಿ ಅನ್ನೋದು ಹಂಗೆ.
ಓಕೆ.
ಸೊ ಅವರು ಕರೆಂಟ್ ಹೋದಾಗ ಪವಡಿಸು ಪರಮಾತ್ಮ ಹಾಡೋರು ಯಾವಾಗಲಾದರೂ ಅಪರೂಪಕ್ಕೆ, ಬಹಳ ಅದ್ಭುತವಾಗಿ ಹಾಡೋರು. ಅವ್ರಿಗೆ ಹಾಡೋದನ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅಂದರೆ ನನಗೆ ಈ ಥರ ಗುರುಗಳು ಅಂತಂದರೆ ಹೇಳ್ಕೊಟ್ಟವರು ಅನ್ನೋದು ಯಾರು ನಾನು ಆ ಥರ ಕ್ಲಾಸಸ್ಗೆಲ್ಲ ಹೋಗಲಿಲ್ಲ.
ಓ ಹೌದಾ?
ಹಾಂ.